Hi, hello, ನಮಸ್ಕಾರ ಎಲ್ಲ ಕನ್ನಡಿಗರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನಾವಿವತ್ತು ಮೊದಲನೇ ಸಲ ಕನ್ನಡದಲ್ಲಿ Tesla Model X ಕಾರಿನ ರಿವ್ಯೂ ಮಾಡ್ತಾ ಇದ್ದೀವಿ. ಸೊ Tesla Model ಎಕ್ಸಲ್ಲಿ ನಮಗೆ ಎರಡು ವೇರಿಯಂಟ್ ಬರುತ್ತೆ. ಮೊದಲನೇದು ಬಂದ್ಬಿಟ್ಟು ಆಲ್ ವೀಲ್ ಡ್ರೈವ್ ಅಂತ. ಅದ್ರ ಸ್ಟಾರ್ಟಿಂಗ್ ಪ್ರೈಸ್ ಬಂದು ಅರವತ್ತ್ಮೂರು ಸಾವಿರ ಡಾಲರು. ಸೊ ಅರವತ್ತ್ಮೂರು ಸಾವಿರ ಡಾಲರ್ನ ನಮ್ಮ ಇಂಡಿಯನ್ ರುಪೀಸಿಗೆ ಕನ್ವರ್ಟ್ ಮಾಡಿದ್ರೆ ಹತ್ರ ಹತ್ರ ಐವತ್ತೆರಡು ಲಕ್ಷದಿಂದ ಶುರು ಆಗುತ್ತೆ. ಹಾಗೂ ನೀವೀಗ ನನ್ನ ಮುಂದೆ ನೋಡ್ತಾ ಇರೋ ಮಾಡಲೇ Tesla Model X Plaid ಅಂತ. ಸೊ ಇದ್ರ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ಎಂಬತ್ತಾರು ಸಾವಿರ ಡಾಲರ್. ಸೊ ಎಂಬತ್ತಾರು ಸಾವಿರ ಡಾಲರ್ ಅಂದರೆ ಹತ್ರ ಹತ್ರ ಎಪ್ಪತ್ತ್ಮೂರು ಲಕ್ಷ ನಮ್ಮ ಇಂಡಿಯನ್ ರುಪೀಸಲ್ಲಿ. ನೋಡೋಣ ಬನ್ನಿ, ಈ ಎಪ್ಪತ್ತ್ಮೂರು ಲಕ್ಷದ ಕಾರಿನಲ್ಲಿ ಅಂಥ ಏನು ವಿಶೇಷತೆ ಇದೆ. ಈಗ ಶುರು ಮಾಡೋಣ ನಮ್ಮ Tesla Model X Plaid ಕಾರಿನ ರಿವ್ಯೂ. ಸೊ ಫಸ್ಟು ಎಕ್ಸ್ಟೀರಿಯರಿಂದ ಶುರು ಮಾಡಬೇಕಂದ್ರೆ ನೀವು ನೋಡ್ಬೋದು ಇಲ್ಲಿ ನಮಗೆ Tesla ಕಂಪನಿಯ ಲೋಗೋ ಸಿಗ್ತಾ ಇದೆ. ಅದ್ರ ಜೊತೆಗೆ ನಮಗೆ state of the art matrix headlights ಕೂಡ ಸಿಗ್ತಾ ಇದೆ. ಸೊ ಇದು ಆಟೋಮೆಟಿಕ್ಕಾಗಿ ಅಡ್ಜಸ್ಟ್ ಆಗುತ್ತೆ. ಇನ್ನು Tesla Model ಎಕ್ಸಿನ ಇನ್ನೊಂದು ವಿಶೇಷತೆ ಏನಂದರೆ ಎಲೆಕ್ಟ್ರಿಕ್ ಕಾರ್ ಆಗಿರೋದ್ರಿಂದ ನಮಗೆ ಫ್ರಂಟಲ್ಲಿ ಕೂಡ ಲಗೇಜ್ ಸ್ಪೇಸ್ ಸಿಗ್ತಾ ಇದೆ. ಸೊ ಈ ಲಗೇಜ್ ಸ್ಪೇಸಿಗೆ ಇಲ್ಲಿ ಅಮೇರಿಕಾದಲ್ಲಿ ಫ್ರಂಕ್ ಅಂತ ಕರೀತಾರೆ. ಸೊ ಬೂಟ್ ಸ್ಪೇಸಿಗೆ ಟ್ರಂಕ್ ಅಂತ ಕರೀತಾರೆ. ಹಾಗೆ ಇಲ್ಲಿ ಫ್ರಂಟ್ ಲಗೇಜ್ ಇರೋದ್ರಿಂದ ಫ್ರಂಕ್ ಅಂತ ಕರೀತಾರೆ. ಇನ್ನು ಈ ಕಾರಲ್ಲಿ ನಮಗೆ twenty inch cyber stream wheel ಸಿಗ್ತಾ ಇದೆ Tesla Model X ಪ್ಲಾಡಲ್ಲಿ. ಸೊ ಅದರಲ್ಲೂ ಎರಡು ಆಪ್ಷನ್ಸ್ ಇದೆ, ಒಂದು ಟ್ವೆಂಟಿ ಇಂಚು, ಇನ್ನೊಂದು ಟ್ವೆಂಟಿ ಟೂ ಇಂಚು. ಸೊ ಈಗ ನೋಡೋಣ ಬನ್ನಿ Tesla Model X ಪ್ಲಾಡಿನ ಇಂಟೀರಿಯರ್. ಸೊ ಇಂಟೀರಿಯರ್ ನೋಡಿದ ತಕ್ಷಣ ನಿಮಗೆ ರಿಯಲ್ ಲೈಫಲ್ಲಿ ನೋಡಿದ್ರೆ ಒಂದೇ ಸಲ ಸರ್ಪ್ರೈಸ್ ಆಗೋಗ್ತೀರಾ. ಏನಪ್ಪ ಇದು ಫುಲ್ ಖಾಲಿ ಖಾಲಿ ಇದೆ ಕಾರಲ್ಲಿ, ಇಲ್ಲೊಂದು ಮಧ್ಯದಲ್ಲಿ ಒಂದು ಟ್ಯಾಪ್ ಕೊಟ್ಟಿದ್ದಾರೆ ಅಷ್ಟೇ ಅಂತ. ಅದೇ ಇದ್ರ ಸ್ಪೆಷಾಲಿಟಿ. ಸೊ ಫಸ್ಟಿಗೆ ನಾವು ನೋಡೋಣ, ನೀವಿಲ್ಲಿ ನೋಡ್ಬೋದು ನಮಗೆ ವರ್ಲ್ಡ್ಸ್ ಲಾರ್ಜೆಸ್ಟ್ ಪ್ಯಾನೋರಮಿಕ್ ವಿಂಡ್ಶೀಲ್ಡ್ ಸಿಗ್ತಾ ಇದೆ. ಸೊ ಅದು ಒಂದೇ ಕಂಟಿನ್ಯೂಸ್ ಸ್ಟ್ರೆಚ್ಚಲ್ಲಿ ನಮಗೆ ವಿಂಡ್ಶೀಲ್ಡ್ ಸಿಗ್ತಾ ಇದೆ. ಹಾಗೂ ನೀವಿಲ್ಲಿ ನೋಡ್ಬೋದು ಅಲ್ಲಿ ಇಂಟೀರಿಯರ್ ಫೀಚರ್ಸು, ಇಲ್ಲಿ ಏನಾದ್ರು ಇಟ್ಕೊಳ್ಳೋಕ್ಕೆ ಸ್ವಲ್ಪ ಸ್ಪೇಸ್ ಕೊಟ್ಟಿದ್ದಾರೆ. ಹಾಗೂ ಇದು ಕಂಪ್ಲೀಟ್ಲಿ ಆಟೋಮೆಟಿಕ್ಕು. ಅದ್ರ ಜೊತೆಗೆ ನೀವಿಲ್ಲಿ ನೋಡ್ಬೋದು ನಮಗೆ ಟೂ ಕಪ್ ಹೋಲ್ಡರ್ ಸಿಗ್ತಾ ಇದೆ ಫ್ರಂಟಲ್ಲಿ Tesla Model X ಪ್ಲಾಡಲ್ಲಿ. ಹಾಗೂ ಆಗಲೇ ಹೇಳ್ದಂಗೆ ಇದು ಕಂಪ್ಲೀಟ್ಲಿ ಆಟೋಮೆಟಿಕ್ಕು. ನೆಕ್ಸ್ಟು ಇಲ್ಲಿ ನೀವು ನೋಡ್ತಾ ಇದ್ದೀರಾ ಲೆದರ್ ಪ್ರೀಮಿಯಂ ಫಿನಿಷಲ್ಲಿ ಏನಾದ್ರು ಸಣ್ಣ ಸಣ್ಣ ಐಟಮ್ಸ್ ಇಟ್ಕೊಳ್ಳೋಕ್ಕೆ ಇಲ್ಲಿ ಸ್ಪೇಸ್ ಕೂಡ ಕೊಟ್ಟಿದ್ದಾರೆ. ಇನ್ನು ಸ್ಟೇರಿಂಗ್ ಬಗ್ಗೆ ಮಾತಾಡಬೇಕಂದ್ರೆ ಎಲ್ಲ ಕಂಟ್ರೋಲ್ಸು ಸ್ಟೇರಿಂಗಲ್ಲೇ ಇರುತ್ತೆ. Most of the controls Tesla Model X ಪ್ಲಾಡಲ್ಲಿ. ಹಾಗೂ ನಮಗೆ ಮಾಡೆಲ್ ಎಕ್ಸ್ ಪ್ಲಾಡಲ್ಲಿ ಎರಡು ಥರದ ಸ್ಟೇರಿಂಗ್ ಸಿಗುತ್ತೆ. ಸೊ ಒಂದು ಈಗ ನೀವು ನೋಡ್ತಾ ಇದ್ದೀರಲ್ಲ ಸರ್ಕಲ್ ಸ್ಟೇರಿಂಗು, ಇನ್ನೊಂದು ಯಾಕ್ ಸ್ಟೇರಿಂಗ್ ಅಂತ ಇರುತ್ತೆ. ನಿಮಗೆ ಎಫ್ ಒನಲ್ಲಿ ಡ್ರೈವರ್ಸ್ ಓಡಿಸ್ತಾರಲ್ಲ ಸಿಮಿಲರ್ಲಿ ಅದೇ ಥರ ಇರುತ್ತೆ. ಒಂಥರ ಯಾವುದೋ ರೇಸಿಂಗ್ ಕಾರ್ ಓಡಿಸಿದ ಫೀಲ್ ಬರುತ್ತೆ ನಿಮಗೆ. ಅದ್ರ ಇಮೇಜ್ ಒಂದು ಹಾಕ್ತೀನಿ, ಸೊ ಅದರಿಂದ ನಿಮಗೆ ಐಡಿಯಾ ಬರುತ್ತೆ. ಇನ್ನು ನೆಕ್ಸ್ಟು ನಾವೀಗ ನೋಡ್ತಾ ಇದ್ದೀವಿ Tesla Model X ಪ್ಲಾಡಿನ ಇಂಟೀರಿಯರು. ಸೊ ಆಗಲೇ ಹೇಳ್ದಂಗೆ ನಿಮಗೆ ಇಲ್ಲಿ ಫ್ರಂಟಲ್ಲಿ ನೋಡ್ಬೋದು, ನಿಮಗೆ seventeen inch touch screen system ಸಿಗ್ತಾ ಇದೆ. ಸೊ ಇದರಲ್ಲೇ ಎಲ್ಲ ಕಂಟ್ರೋಲ್ ಮಾಡೋದು ನೀವು ಮೋಸ್ಟ್ ಆಫ್ the ಇದು. ಹಾಗೆ ನಮಗೆ Tesla Model X ಪ್ಲಾಡಲ್ಲಿ ವರ್ಲ್ಡ್ಸ್ ಲಾರ್ಜೆಸ್ಟ್ ಪ್ಯಾನರೋಮಿಕ್ ವಿಂಡ್ಶೀಲ್ಡ್ ಸಿಗ್ತಾ ಇದೆ. ಇನ್ನು ರೇರ್ ಸೀಟ್ ಕಾನ್ಫಿಗರೇಷನ್ ಬಗ್ಗೆ ಮಾತಾಡಬೇಕಂದ್ರೆ ನಮಗೆ Tesla Model X ಪ್ಲಾಡಲ್ಲಿ two plus two plus two, so ಆರು ಸೀಟ್ ಅಷ್ಟೇ ಅವೈಲೇಬಲ್ ಇರೋದು. ಅದೇ ಮಾಮೂಲಿ Tesla Model X ತಗೊಂಡ್ರೆ ಫೈವ್ ಸೀಟರ್, ಸಿಕ್ಸ್ ಸೀಟರ್ ಹಾಗೂ ಸೆವೆನ್ ಸೀಟರ್ ಆಪ್ಷನ್ಸ್ ಕೂಡ ಸಿಗ್ತಾ ಇದೆ. ಇನ್ನು ರೇರಲ್ಲಿ ನೀವು ನೋಡ್ಬೋದು, ಇಲ್ಲೊಂದು ಟಚ್ ಸ್ಕ್ರೀನ್ ಸಿಸ್ಟಮ್ ಕೂಡ ಸಿಗ್ತಾ ಇದೆ ನಮಗೆ. ಸೊ ಇಲ್ಲಿಂದನೇ ಆಟೋಮೆಟಿಕ್ಕು ನಮಗೆ ಎ ಸಿ ಕಂಟ್ರೋಲ್ ಮಾಡೋಕ್ಕೆ ಆಪ್ಷನ್ ಸಿಗ್ತಾ ಇದೆ. ಹಾಗೂ ಇದರಲ್ಲಿ ಎಂಟರ್ಟೈನ್ಮೆಂಟ್ ಸಿಸ್ಟಮ್ ಕೂಡ ಇದೆ. ಸೊ ನೀವು ನೋಡ್ಬೋದು, ಇದು over all interior Tesla Model X ಪ್ಲಾಡಲ್ಲಿ. ಆಗಲೇ ಹೇಳ್ದಂಗೆ two plus two plus two, so six members ಕೂಡ್ಬೋದು. ನೀವಿಲ್ಲಿ ನೋಡ್ತಾ ಇದ್ದೀರಾ ಮಾಡೆಲ್ ಎಕ್ಸಿನ ಬ್ಯಾಡ್ಜಿಂಗು. ಸೊ ಇನ್ನು ಇದ್ರ ಡೋರ್ಸ್ ಬಗ್ಗೆ ಮಾತಾಡಬೇಕಂದ್ರೆ ಫ್ಯಾಲ್ಕಾನ್ ವಿಂಗ್ಸ್ ಅಂತಾರೆ ಇದು. ನೀವು ನೋಡ್ಬೋದು ಡೋರ್ಸ್ ಹೆಂಗೆ ಓಪನ್ ಆಗಿದೆ ಅಂತ. ನಮ್ಮ ಇಂಡಿಯಾದಲ್ಲಿ ಕಾರ್ಸಿಂದ ಎಲ್ಲದು ಡೋರ್ಸ್ ನಾರ್ಮಲಾಗಿ ಹಿಂಗೆ ಲೆಫ್ಟು ಅಥವಾ ರೈಟಿಗೆ ಓಪನ್ ಆಗುತ್ತೆ. ಸೊ ಇದು ಅಬೋ ಓಪನ್ ಆಗಿದೆ, ಆದ್ದರಿಂದ ಇದನ್ನು ಫ್ಯಾಲ್ಕನ್ ವಿಂಗ್ಸ್ ಡೋರ್ಸ್ ಅಂತ ಹೇಳ್ತಾರೆ. ಸೊ ಈಗ ನೀವು ನೋಡ್ತಾ ಇದ್ದೀರಾ Tesla Model X ಪ್ಲಾಡಿನ ಬೂಟ್ ಸ್ಪೇಸು. ಹಾಗೂ ಆಗಲೇ ನಾನು ಹೇಳ್ದಂಗೆ ಸಿಕ್ಸ್ ಸೀಟರ್ ಕಾನ್ಫಿಗರೇಷನಲ್ಲಿ ಬರುತ್ತೆ ಮಾಡೆಲ್ ಎಕ್ಸ್ ಪ್ಲಾಡು. ಈಗ ನೋಡ್ಬೋದು ನಿಮಗೆ ಎಷ್ಟೊಂದು ಐಡಿಯಾ ಬರುತ್ತೆ, ಎಷ್ಟು ಸ್ಪೇಷಿಯಸ್ ಆಗಿದೆ ಕಾರ್ ಇದು. ಸೊ ಈಗ ನೆಕ್ಸ್ಟ್ ಹಿಂಗೆ ಬಟನ್ ಪ್ರೆಸ್ ಮಾಡಿದ್ರೆ ನಮಗೆ ಕ್ಲೋಸ್ ಆಗುತ್ತೆ ರೇರ್ ಇದು. ಹಾಗೂ ನೀವಿಲ್ಲಿ ನೋಡ್ಬೋದು Tesla ಬ್ಯಾಡ್ಜಿಂಗು. ಸೊ ಇನ್ನು ನೆಕ್ಸ್ಟು Tesla Model X ಪ್ಲಾಡಿನ ಫೀಚರ್ಸ್ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ನಿಮಗೆ ವೆಬ್ಸೈಟಲ್ಲಿ ತೋರಿಸ್ತೀನಿ ಇದನ್ನು ಹೆಂಗೆ ಬುಕ್ ಮಾಡೋದು. ಡೈರೆಕ್ಟ್ ಕಂಪ್ಲೀಟ್ ಎಲ್ಲ ವೆಬ್ಸೈಟಲ್ಲೇ ಸೆಲೆಕ್ಟ್ ಮಾಡಿ ಬುಕ್ ಮಾಡಿ ಶೋರೂಮಿಗೆ ಹೋಗಿ ಡೈರೆಕ್ಟ್ ಡೆಲಿವರಿ ತೊಗೊಂಬರ್ಬೋದು. ಸೊ ನೋಡೋಣ ಬನ್ನಿ ಈಗ ವೆಬ್ಸೈಟಲ್ಲಿ ಹೆಂಗೆ ಇದನ್ನು ಬುಕ್ ಮಾಡೋದು ಅಂತ.
ಸೊ ನಾವೀಗ ನೋಡ್ತಾ ಇದ್ದೀವಿ Tesla Model X ಪ್ಲಾಡಿನ ಅಫಿಷಿಯಲ್ ವೆಬ್ಸೈಟು. ಸೊ ನೀವಿಲ್ಲಿ ನೋಡ್ಬೋದು Tesla Model X ಅಂತ ಮೆನ್ಷನ್ ಆಗಿದೆ ಹಾಗೂ ಕಾರಿನ ಇಮೇಜ್ ಕೂಡ ಹಾಕಿದ್ದಾರೆ. ಸೊ Tesla Model ಎಕ್ಸಿನ ರೇಂಜ್ ಬಂದ್ಬಿಟ್ಟು ತ್ರೀ ಟ್ವೆಂಟಿ ಸಿಕ್ಸ್ ಮೈಲ್ಸು ಹಾಗೂ ಇದರ ಟಾಪ್ ಸ್ಪೀಡ್ ಬಂದ್ಬಿಟ್ಟು one forty nine miles per hour. So ಅದನ್ನೇ ನಾವು ಕಿಲೋಮೀಟ್ರ್ ಕನ್ವರ್ಟ್ ಮಾಡಿದ್ರೆ almost two forty kilometers per hour ಆಗುತ್ತೆ ಟಾಪ್ ಸ್ಪೀಡು. ಹಾಗೂ Tesla Model X zero to sixty miles per hour ಬರೀ ಟೂ ಪಾಯಿಂಟ್ ಫೈವ್ ಸೆಕೆಂಡ್ಸಲ್ಲಿ ಹೋಗುತ್ತೆ.
ಸೊ ನಾನು ನಿಮಗೆ ಆಗಲೇ ವೀಡಿಯೋ ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ನಮಗೆ ಎರಡು ವೇರಿಯಂಟ್ ಸಿಗುತ್ತೆ. ಒಂದು ನಾರ್ಮಲ್ ಆಲ್ ವೀಲ್ ಡ್ರೈವು, ಹಾಗೂ ಇದ್ರ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ಅರವತ್ತ್ಮೂರು ಸಾವಿರ ಡಾಲರು. ಎರಡನೇದು ಬಂದ್ಬಿಟ್ಟು ಮಾಡೆಲ್ ಎಕ್ಸ್ ಪ್ಲ್ಯಾಡು. ನಾನು ವೀಡಿಯೋದಲ್ಲಿ ರಿವ್ಯೂನಲ್ಲಿ ತೋರಿಸ್ತಾ ಇದ್ನಲ್ಲ, ಅದೇ ಮಾಡೆಲ್ ಎಕ್ಸ್ ಪ್ಲ್ಯಾಡು. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು ಎಂಬತ್ತಾರು ಸಾವಿರ ಡಾಲರ್. ಎಂಬತ್ತಾರು ಸಾವಿರ ಡಾಲರ್ ಅಂದರೆ ಎಪ್ಪತ್ತೆರಡು ಲಕ್ಷದಿಂದ ಶುರು ಆಗುತ್ತೆ. ಅದು ಸ್ಟಾರ್ಟಿಂಗ್ ಪ್ರೈಸ್ ಅಷ್ಟೇ. ನೋಡ ಬನ್ನಿ, ಈಗೆಲ್ಲ ಫೀಚರ್ಸ್ ಆ್ಯಡ್ ಮಾಡಿದ್ಮೇಲೆ ಇದ್ರ ಟೋಟಲ್ ಪ್ರೈಸು ಎಷ್ಟಾಗುತ್ತೆ ಅಂತ. ಸೊ ನೀವು ಈ ಕಾರ್ನ ಆರ್ಡರ್ ಮಾಡಬೇಕಂದ್ರೆ ಶೋರೂಮ್ಗೆ ಹೋಗಿ ಅಲ್ಲಿ ಪ್ರೈಸ್ ಲಿಸ್ಟ್ ನೋಡಿ, ಇಂಡಿಯಾ ಥರ ಆ ಥರ ಏನೂ ಮಾಡೋಂಗಿಲ್ಲ. ಇಲ್ಲೇ ವೆಬ್ಸೈಟಲ್ಲಿ ಕೂತ್ಕೊಂಡು ನಿಮ್ಗೆ ಏನೇನು ಫೀಚರ್ಸ್ ಬೇಕು, ಯಾವ ಕಲರ್ ಬೇಕು ಎಲ್ಲ ಸೆಲೆಕ್ಟ್ ಮಾಡಿ ಪೇಮೆಂಟ್ ಮಾಡಿ ಶೋರೂಮ್ಗೆ ಹೋಗಿ ಡೆಲಿವರಿ ತೊಗೊಂಡು ಬರೋದು. ಸೊ ಈಗ ನೆಕ್ಸ್ಟು ನಾನು ಮಾಡೆಲ್ ಎಕ್ಸ್ ಪ್ಲ್ಯಾಡ್ನ ಸೆಲೆಕ್ಟ್ ಮಾಡ್ತೀನಿ. ನೀವು ಸೆಲೆಕ್ಟ್ ಮಾಡಿದ್ಮೇಲೆ ಅಪ್ಗ್ರೇಡ್ಸ್ ಏನೇನಿದೆ ಅಂತ ತೋರಿಸುತ್ತೆ, ಸರಿನಾ? ಹಾಗೂ ಈಗ ನೆಕ್ಸ್ಟು ಬರೋಣ ಪೇಂಟ್ ಬಗ್ಗೆ. ಸೊ ಪೇಂಟ್ ನೀವು ನೋಡಿದ್ರೆ ಸ್ಟೆಲ್ತ್ ಗ್ರೇಗೆ ಎಕ್ಸ್ಟ್ರಾ ಚಾರ್ಜಸ್ ಇಲ್ಲ. ಇನ್ನು ನೆಕ್ಸ್ಟ್ ಸೆಲೆಕ್ಟ್ ಮಾಡ್ತೀನಿ, ಪರ್ಲ್ ವೈಟ್ ಮಲ್ಟಿ ಕೋಟ್ ಅಂತಿದೆ, ಇದಕ್ಕೆ extra thousand five hundred dollars. ಇನ್ನು next deep blue metallic, so ಇದಕ್ಕೆ thousand five hundred dollars extra. ಇನ್ನು ಸಾಲಿಡ್ ಬ್ಲ್ಯಾಕ್, ಇದಕ್ಕೆ thousand five hundred dollars extra. ಅದ್ರ ನೆಕ್ಸ್ಟ್ ನಿಮಗೆ ultra red two thousand five hundred dollars. So ನಾವು ವಿಡಿಯೋದಲ್ಲಿ ನೋಡ್ತಾ ಇದ್ದಿದ್ದು ಅಲ್ಟ್ರಾ ರೆಡ್ ಕಲರು. ಸೊ ಈ ಕಲರಿಗೆ two thousand five hundred dollars extra ಕೊಡಬೇಕು, ಸರಿನಾ? ಸೊ ಈಗ ನಾನು ಅಲ್ಟ್ರಾ ರೆಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ವೀಲ್ಸ್ ಆಪ್ಷನ್ ಬರುತ್ತೆ. So twenty inch cyber stream wheels ಇದೆ, ಹಾಗೂ ನಮಗೆ twenty two inch turbine wheels ಇದೆ. ಸೊ ಇದಕ್ಕೆ extra five thousand five hundred dollars. Twenty inch cyber stream wheels included. So ನಾವು ಸದ್ಯಕ್ಕೆ ಅದನ್ನೇ ಇಟ್ಕೊಳ್ಳೋಣ, twenty inch cyber stream wheels. ಇದರದ್ದು ರೇಂಜ್ ಕೊಟ್ಟಿದ್ದಾರೆ ತ್ರೀ ಟ್ವೆಂಟಿ ಸಿಕ್ಸ್ ಮೈಲ್ಸು, ಸರಿನಾ? ವೀಲ್ಸ್ ಆದಮೇಲೆ ಟೋ ಪ್ಯಾಕೇಜ್ ಇನ್ಕ್ಲೂಡ್ ಇದೆ. ಅದ್ರ ಜೊತೆಗೆ ಈಗ ನೆಕ್ಸ್ಟ್ ಬರುತ್ತೆ ಇಂಟೀರಿಯರ್. ಸೊ ಇಂಟೀರಿಯರ್ ನಿಮಗೆ ಬ್ಲ್ಯಾಕೇ ಇರಲಿ ಅಂದರೆ same price. Next black and white ಈ ಥರ ಕಾಂಬಿನೇಷನ್ ಬೇಕು ಅಂದರೆ ನಿಮಗೆ ಎಕ್ಸ್ಟ್ರಾ ಟೂ ತೌಸಂಡ್ ಡಾಲರ್ಸು. ಹಾಗೂ ನಿಮಗೆ ನೆಕ್ಸ್ಟ್ ಕ್ರೀಮ್ ಬೇಕು ಅಂದರೆ extra two thousand dollars. So black and white select ಮಾಡೋಣ ನಾವು, ಟೂ ತೌಸಂಡ್ ಡಾಲರ್ಸ್ ಆಗುತ್ತೆ ಎಕ್ಸ್ಟ್ರಾ. ಇಲ್ಲ ಕ್ರೀಮ್ ಸೆಲೆಕ್ಟ್ ಮಾಡೋಣ, ಎಕ್ಸ್ಟ್ರಾ ಟೂ ತೌಸಂಡ್ ಡಾಲರ್ಸ್ ಆಗುತ್ತೆ. ಸೊ ಬ್ಲ್ಯಾಕ್ ಆ್ಯಂಡ್ ವೈಟ್ ಇರಲಿ, ತುಂಬ ಚೆನ್ನಾಗಿ ಕಾಣುತ್ತೆ combination, light and dark contrast ಆಗುತ್ತೆ.
So next seating layout ನೋಡ್ಬೋದು ನೀವಿಲ್ಲಿ. Six seating layout Tesla Model X ಪ್ಲಾಡಲ್ಲಿ change ಮಾಡೋಕ್ಕೆ ಬರಲ್ಲ. ಅದೇ ನಾರ್ಮಲ್ ತಗೊಂಡ್ರೆ ಫೈವ್ ಸಿಕ್ಸ್ ಸೆವೆನ್ ಮೂರು ಆಪ್ಷನ್ ಸಿಗುತ್ತೆ. ಸೊ ಸಿಕ್ಸ್ ಸೀಟಿಂಗ್ ಲೇಔಟ್ ಆಪ್ಷನ್ಸಲ್ಲೇ ಹೋಗೋಣ. ಇನ್ನು ಸ್ಟೇರಿಂಗ್ ಬಗ್ಗೆ ನಿಮ್ಗೆ ಹೇಳಿದೆ, ನಮಗೆ ಸ್ಟೇರಿಂಗ್ ವೀಲ್ ಅಂತಾರೆ ಇದಕ್ಕೆ, ಒಂದು ಸರ್ಕ್ಯುಲರ್ ಇರೋದು ನಾರ್ಮಲ್ ಇದಕ್ಕೆ. ಇನ್ನೊಂದು ಆಗಲೇ ನಿಮ್ಗೆ ಹೇಳಿದೆ ಯೋಕ್ ಸ್ಟೇರಿಂಗ್ ಅಂತ. ನೀವಿಲ್ಲಿ ನೋಡ್ಬೋದು ಇದಕ್ಕೆ extra thousand dollars. So steering ನೋಡ್ಬೋದು ನೀವು ಹೆಂಗಿದೆ ಅಂತ. ಫುಲ್ಲು ಒಂಥರ ರೇಸ್ ಕಾರಿನ ಸ್ಟೇರಿಂಗ್ ಇದ್ದಂಗಿದೆ ಯೋಕ್ ಸ್ಟೇರಿಂಗ್ ಅಂದರೆ, ಗೊತ್ತಾಯ್ತಾ? ಅದ್ರ next full self driving capability. So ನಿಮಗೆ ಆಟೋ ಪೈಲಟ್ ಅಂತ ಹೇಳ್ತಾರಲ್ಲ, ಸೊ ಆಟೋ ಪೈಲಟ್ ಬೇಕು ಅಂದರೆ ಎಕ್ಸ್ಟ್ರಾ ಏಯ್ಟ್ ತೌಸಂಡ್ ಡಾಲರ್ಸು. ಆದರೆ starting thirty day free trial ಕೊಟ್ಟಿರ್ತಾರೆ ಟೆಸ್ಲಾ ಮಾಡೆಲ್ ಎಕ್ಸ್ ಪ್ಲಾಡಿಗೆ. ಸೊ ಇದೆಲ್ಲ ಆದಮೇಲೆ ನೆಕ್ಸ್ಟು ಚಾರ್ಜಿಂಗು, ವಾಲ್ ಕನೆಕ್ಟರ್ ಬೇಕು ನಮಗೆ, ಮೊಬೈಲ್ ಕನೆಕ್ಟರ್ ಬೇಕು ಚಾರ್ಜಿಂಗಿಗೆ. ಸೊ ಆ್ಯಕ್ಸೆಸರೀಸ್ ಎಲ್ಲ ಈಗ ಬೇಡಣ ಬಿಡಿ, ಬೇಡ ಸದ್ಯಕ್ಕೆ ಆ್ಯಕ್ಸೆಸರೀಸ್ ಏನು ಬೇಡ. ಸೊ ಆರ್ಡರ್ your model, ಈಗ ಮೇ ಮಂತು ನಮಗೆ ಮೇ ಟು ಜೂನಲ್ಲಿ ಸಿಗುತ್ತೆ ಅಂತ ಇಲ್ಲೇ ಎಸ್ಟಿಮೇಟೆಡ್ ಡೆಲಿವರಿ ಡೇಟ್ ಕೊಡ್ತಾ ಇದ್ದಾರೆ. ಸೊ ಇಂಡಿಯಾ ಥರ ಕೆಲವು ಕಾರಿಗೆ ಒಂದೊಂದು ವರ್ಷ ಒಂದೂವರೆ ವರ್ಷ ವೆಯ್ಟ್ ಮಾಡಬೇಕು, ಆ ಥರ ಏನೂ ಇಲ್ಲ. ಎಪ್ಪತ್ತೈದು ಲಕ್ಷದ ಕಾರಿಗೆ just within one to two months ಒಳಗೆ ಕೊಡ್ತಾ ಇದ್ದಾರೆ. ಸೊ ಈಗ ಕಂಟಿನ್ಯೂ ಅಂತ ಕೊಟ್ಟ ಮೇಲೆ ಮಾಡೆಲ್ ಎಕ್ಸ್ ಪ್ಲಾಡು ನಮ್ದೇನೇನು ವೆಹಿಕಲ್ ಪ್ರೈಸು ಏನೇನು ಎಲ್ಲ ಸೆಲೆಕ್ಟ್ ಮಾಡಿದ್ವಿ ಫೀಚರ್ಸು ಅದೆಲ್ಲ ಸೆಲೆಕ್ಟ್ ಆಗಿದೆ. Six seat interior, yoke steering, auto pilot, tow package ಎಲ್ಲ ಆಗಿ ಸೊ ಟೋಟಲ್ಲು ಪ್ರೈಸ್ ಬಂದ್ಬಿಟ್ಟು ವೆಹಿಕಲಿಂದು ತೊಂಬತ್ತೆಂಟು ಸಾವಿರದ ನಾನ್ನೂರ ತೊಂಬತ್ತು ಡಾಲರ್ ಆಗಿದೆ. ಅಂದರೆ ಡೆಸ್ಟಿನೇಷನ್ ಫೀ ಅಂತ ಏನೋ ಹಾಕಿದ್ದಾರೆ ಸಾವಿರದ ಮುನ್ನೂರ ತೊಂಬತ್ತು dollar. Next order fee two fifty dollars. So total ಬಂದ್ಬಿಟ್ಟು ಹಂಡ್ರೆಡ್ ಕೆ ಆಯಿತು. ಸೊ ಹಂಡ್ರೆಡ್ ಕೆ ಅಂದರೆ ನಮ್ಮ ಇಂಡಿಯನ್ ರುಪೀಸಲ್ಲಿ ಎಂಬತ್ತ್ಮೂರು ಲಕ್ಷ. ಸೊ ಎಂಬತ್ತ್ಮೂರು ಲಕ್ಷದ ಕಾರನ್ನು ನಾವಿವತ್ತು ರಿವ್ಯೂ ಮಾಡ್ತಾಯಿದ್ದೀವಿ. ಇದನ್ನು ನೋಡಿದ್ರೆ ನಮಗೆ ಖುಷಿ ಆಗುತ್ತೆ. ಹಾಗೂ ಈ ರಿವ್ಯೂ ಕನ್ನಡದಲ್ಲಿ ಬರ್ತಾ ಇದೆಯಲ್ಲ, ಅದು ನನಗೆ ತುಂಬ ಖುಷಿ. ಸೊ ಕನ್ನಡದಲ್ಲಿ ನಂಗೆ ಗೊತ್ತಿರೋ ಹಾಗೆ ಮೊದಲನೇ ಬಾರಿಗೆ ಟೆಸ್ಲಾ ಮಾಡೆಲ್ ಎಕ್ಸ್ ಕಾರ್ನ ಯಾರೋ ಒಬ್ಬರು ರಿವ್ಯೂ ಮಾಡ್ತಾ ಇರೋದು, ಅದು ಎಂಬತ್ತ್ಮೂರು ಲಕ್ಷದ ಕಾರು ಕನ್ನಡದ ಒಬ್ಬ ಯೂಟ್ಯೂಬರ್ ರಿವ್ಯೂ ಮಾಡ್ತಾ ಇರೋದು. ಸೊ ಇದು direct ordering process Tesla model ಎಕ್ಸಿಂದು. Next ನೀವು ಆರ್ಡರ್ ವಿತ್ ಕಾರ್ಡ್ ಅಂತ ಕೊಟ್ಟರೆ ನೆಕ್ಸ್ಟ್ ಪ್ರೋಸೆಸ್ ಎಲ್ಲ ಆಗುತ್ತೆ. ನೀವು ಲೊಕೇಶನ್ ಎಲ್ಲ ಸೆಲೆಕ್ಟ್ ಮಾಡ್ಕೋಬೋದು.
ಸೊ ನೆಕ್ಸ್ಟ್ Tesla ಕಾರಿನ ಸ್ಪೆಷಲ್ ಫೀಚರ್ಸ್ ಬಗ್ಗೆ ಮಾತಾಡಬೇಕಂದ್ರೆ ಮೊದಲಿಗೆ ಬಂದ್ಬಿಟ್ಟು ಆಟೋ ಪೈಲಟ್. ಸೊ ನೀವಿಲ್ಲಿ ನೋಡ್ಬೋದು, ನ್ಯಾವಿಗೇಟ್ ಆನ್ ಆಟೋ ಪೈಲಟ್ ಅಂತ ಸೆಲೆಕ್ಟ್ ಮಾಡಿದ್ರೆ ಕಾರು ಹಂಡ್ರೆಡ್ ಪರ್ಸೆಂಟ್ ಅದೇ ಓಡಿಸುತ್ತೆ. ನೀವು ಜಸ್ಟ್ ಕಾರೊಳಗೆ ಕುತ್ಕೊಂಡಿರಬೇಕು. ಫ್ರಮ್ ಡೆಸ್ಟಿನೇಷನ್ನು ಟು ಡೆಸ್ಟಿನೇಷನ್ ಹಾಕಿಬಿಟ್ರೆ ಕಾರ್ ನಿಮ್ಮನ್ನು ಫ್ರಮ್ ಡೆಸ್ಟಿನೇಷನಿಂದ ಟು ಡೆಸ್ಟಿನೇಷನಿಗೆ ಕರ್ಕೊಂಡೋಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಆಟೋ ಲೇನ್ ಚೇಂಜು. ಸೊ ಈ ಫೀಚರ್ನು ನೀವು ಯೂಸ್ ಮಾಡ್ಬೋದು. ಎಲ್ಲರೂ ಹೈವೇನಲ್ಲಿ ಹೋಗ್ಬೇಕಾದ್ರೆ ಆಟೋಮೆಟಿಕ್ ಅದೇ ಲೇನ್ ಚೇಂಜ್ ಆಗುತ್ತೆ. ನೆಕ್ಸ್ಟ್ ಸಮನ್ ಅಂತಿದೆ. ಸೊ ಇದು ಏನಂದರೆ ನೀವು ಕಾರು ಆಟೋಮೆಟಿಕ್ಕಾಗಿ ನಿಮ್ಮ ಹತ್ರ ಬರುತ್ತೆ, ಅಂದರೆ ಗ್ಯಾರೇಜಿಂದ ಹೊರಗಡೆ ಬಂದು ಆಟೋಮೆಟಿಕ್ ಡ್ರೈವ್ ಮಾಡ್ಕೊಂಡು ನಿಮ್ಮ ಹತ್ರ ಬರುತ್ತೆ. ಇನ್ನು ನೆಕ್ಸ್ಟ್ ಫೀಚರ್ ಬಂದುಬಿಟ್ಟು ಆಟೋ ಪಾರ್ಕು. ಸೊ ಅಮೇರಿಕಾದಲ್ಲಿ ಪ್ಯಾರ್ಲಲ್ ಪಾರ್ಕಿಂಗ್ ಯೂಸ್ ಮಾಡೋದ್ರಿಂದ ಸ್ವಲ್ಪ ಪಾರ್ಕಿಂಗು ಅವಾಗವಾಗ ಸಿಟಿನಲ್ಲಿ ಕಷ್ಟ ಆಗುತ್ತೆ. ಸೊ ನೀವು ಆಟೋ ಪಾರ್ಕ್ ಸೆಲೆಕ್ಟ್ ಮಾಡಿಬಿಟ್ರೆ ಕಾರು ಅದೇ ಆಟೋಮೆಟಿಕ್ಕಾಗಿ ಪಾರ್ಕ್ ಮಾಡುತ್ತೆ. ಸೊ ಈಗ ನಾವು ನೋಡೋಣ ಬನ್ನಿ Tesla Model X ಪ್ಲಾಡಿನ ಇಂಟೀರಿಯರ್. ಸೊ ಒಳಗಡೆ ಹೋಗ್ಬೇಕಂದ್ರೆ ಇಲ್ಲಿ ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದ್ರೆ ಬಟನು ಡೋರ್ ಓಪನ್ ಆಗುತ್ತೆ. ಈಗ ನೆಕ್ಸ್ಟ್ ಹಿಂಗೆ ಒಳಗಡೆ ಬಂದು ನಿಮ್ಗೆ ತೋರಿಸ್ತೀನಿ. ಜಸ್ಟ್ ಸಿಂಪಲ್ ಇದೆ. ಹಿಂಗೆ ಬಟನ್ ಪ್ರೆಸ್ ಮಾಡಿದ್ರೆ ಡೋರು ಓಪನ್ನು ಕ್ಲೋಸ್ ಆಗುತ್ತೆ, ಜಸ್ಟ್ ಅಷ್ಟೇ. ಹಿಂಗೆ ಬಟನ್ನ ಪ್ರೆಸ್ ಮಾಡಿದ್ರೆ ಡೋರ್ ಓಪನ್ನು ಕ್ಲೋಸ್ ಆಗುತ್ತೆ. ಸೊ ನೀವಲ್ಲಿ ಪಕ್ಕದಲ್ಲಿ ನೋಡ್ತಾ ಇರೋದು Tesla model Y. ಅದು ಇದಕ್ಕಿಂತ ಸ್ವಲ್ಪ ಕಮ್ಮಿ, ಬಟ್ ಅದೂ ಒಳ್ಳೆ ಗಾಡಿನೇ. ಸೊ ಸ್ಟೇರಿಂಗ್ ಬಗ್ಗೆ ನಾನು ಆಗಲೇ ಹೇಳ್ದಂಗೆ ನಿಮಗೆ ಸ್ಟೇರಿಂಗ್ ವೀಲ್ ಸಿಗುತ್ತೆ ಹಾಗೂ ಯಾಕ್ ಸ್ಟೇರಿಂಗ್ ಸಿಗುತ್ತೆ. ಸೊ ಅದು ಸ್ವಲ್ಪ ಕಾಸ್ಟ್ಲಿ, ಎಕ್ಸ್ಟ್ರಾ ತೌಸಂಡ್ ಡಾಲರ್ಸ್ ನೀವು ಪೇ ಮಾಡಬೇಕು. ಸೊ ಇನ್ನು ಡಿಸ್ಪ್ಲೇ ಬಗ್ಗೆ ಮಾತಾಡಬೇಕಂದ್ರೆ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು seventeen inch touch screen display. So ಈ ಡಿಸ್ಪ್ಲೇನಲ್ಲೇ ನಾವು ಎಲ್ಲ ಫೀಚರ್ಸ್ನ ಕಂಟ್ರೋಲ್ ಮಾಡ್ಬೋದು. ಸೊ ನೀವಿಲ್ಲಿ ನೋಡ್ಬೋದು, ಇಲ್ಲಿ ಡೋರ್ ಓಪನ್ನು ಕ್ಲೋಸ್ ಮಾಡೋದು ಈ ಡಿಸ್ಪ್ಲೇನಲ್ಲೇ ನಾವು ಮಾಡ್ಬೋದು. ಸೊ ಪ್ಯಾಸೆಂಜರ್ ಅಂತಿದೆ. ಸೊ ಅದನ್ನು ಕ್ಲಿಕ್ ಮಾಡಿದ್ರೆ ಪ್ಯಾಸೆಂಜರ್ ಡೋರು ಇಲ್ಲಿಂದನೇ ಅನ್ಲಾಕ್ ಆಗುತ್ತೆ ಈ ಟಚ್ ಸ್ಕ್ರೀನ್ ಡಿಸ್ಪ್ಲೇನಲ್ಲೇ. ನೆಕ್ಸ್ಟು ಆಲ್ಮೋಸ್ಟ್ ನಿಮಗೆ Tesla ಕಾರ್ಗಳಲ್ಲಿ ಎಲ್ಲ ಫೀಚರ್ಸು ಈ ಡಿಸ್ಪ್ಲೇನಲ್ಲೇ ಇರುತ್ತೆ. ಸೊ ಈಗ ಬರೋ Tesla model ತ್ರೀನಲ್ಲೆಲ್ಲ ಗೇರ್ ಚೇಂಜ್ ಮಾಡೋದು ಈ ಡಿಸ್ಪ್ಲೇನಲ್ಲೇ ಮಾಡಬೇಕು. ಸೊ ನಿಮಗೆ ಗೇರ್ ಚೇಂಜ್ ಮಾಡೋಕ್ಕೂ ನಾಬ್ ಇರಲ್ಲ, ಡಿಸ್ಪ್ಲೇನಲ್ಲೇ ಪುಷಪ್ ಮಾಡಿದ್ರೆ ಡ್ರೈವ್ ಮೋಡಿಗೆ ಹೋಗುತ್ತೆ, ಕೆಳಗಡೆ ಸ್ವೈಪ್ ಡೌನ್ ಮಾಡಿದ್ರೆ ರಿವರ್ಸ್ ಮೋಡಿಗೆ ಹೋಗುತ್ತೆ. ಸೊ ಈಗ ನೀವು ನೋಡ್ಬೋದು ಡೀಟೇಲಾಗಿ ಡಿಸ್ಪ್ಲೇನಲ್ಲಿ ಏನೇನು ಆಪ್ಷನ್ಸ್ ಇದೆ ಅಂತ ನಿಮಗೆ ಒಂದೊಂದಾಗೆ ತಿಳಿಸ್ಕೊಡ್ತೀನಿ, ನೋಡೋಣ ಬನ್ನಿ. ಸೊ ಫಸ್ಟಿಗೆ ನೀವು ನೋಡ್ಬೋದು ಇಲ್ಲಿ ಸಸ್ಪೆನ್ಷನ್ನು, ಅದರದ್ದೆಲ್ಲ ಫೀಚರ್ಸ್ ತೋರಿಸುತ್ತೆ, ಕಂಫರ್ಟು, ಆಟೋ ಅಥವಾ ಸ್ಪೋರ್ಟು. ನೆಕ್ಸ್ಟ್ ಇನ್ನು ಚಾರ್ಜಿಂಗು. ಸೊ ಎಷ್ಟು ಚಾರ್ಜ್ ಇದೆ ಅಂತ ಕೂಡ ತೋರಿಸುತ್ತೆ, ಫಾರ್ಟಿ ತ್ರೀ ಪರ್ಸೆಂಟ್ ಚಾರ್ಜ್ ಇದೆ.
ಹಾಗೂ ನಿಯರ್ ಬೈ ಚಾರ್ಜಿಂಗ್ ಪೋರ್ಟ್ಸು ಅಥವಾ ಚಾರ್ಜಿಂಗ್ ಲೊಕೇಶನ್ಸು ಅದು ಎಲ್ಲಿದೆ ಅಂತ ಕೂಡ ಈ ಡಿಸ್ಪ್ಲೇನಲ್ಲೇ ನಾವು ಚೆಕ್ ಮಾಡ್ಬೋದು. ಇನ್ನು next auto pilot. So auto pilot ನಿಮ್ಗೆ ಆಗಲೇ ಹೇಳ್ದಂಗೆ ಆಟೋಮೆಟಿಕ್ಕು ಅದೇ ಕಂಪ್ಲೀಟಾಗಿ ಡ್ರೈವ್ ಮಾಡುತ್ತೆ. ನೀವು just from destination to destination ಎಲ್ಲ ಸೆಟ್ ಮಾಡಿ ಬಿಡೋದಷ್ಟೆ. ಇನ್ನು ನೆಕ್ಸ್ಟು ನೀವು ನೋಡ್ಬೋದು ಇಲ್ಲಿ ಲೈಟ್ಸ್ ಕಂಟ್ರೋಲ್ ಮಾಡ್ಬೋದು. ಸೊ ಬೇರೆ ಬೇರೆ ಆಪ್ಷನ್ಸ್ ಕೊಟ್ಟಿದ್ದಾರೆ ಅಲ್ಲಿ, ಆಟೋ ಹೈ ಬೀಮು, ಹೆಡ್ಲೈಟ್ಸು ಆ ಥರ. ನೆಕ್ಸ್ಟಿನ display settings, light, dark, auto ಆ ಥರ. ನೆಕ್ಸ್ಟ್ನ ಟ್ರಿಪ್ ಡೀಟೇಲ್ಸ್ ಬಂದರೆ ನಾವು ಸೆಲೆಕ್ಟ್ ಮಾಡ್ಬೋದು ಎಲ್ಲಿಂದ ಎಲ್ಲಿಗೆ ಅದೆಲ್ಲ ಕ್ಯಾಲ್ಕುಲೇಟ್ ಮಾಡು ಡಿಸ್ಟೆನ್ಸ್ ಅಂತ. ನೆಕ್ಸ್ಟ್ ನ್ಯಾವಿಗೇಷನ್ನು, ಅದರಲ್ಲಿ ಆಟೋಮೆಟಿಕ್ ನ್ಯಾವಿಗೇಷನ್ ಇದೆ, ಅದ್ರ ಜೊತೆಗೆ ಟ್ರಿಪ್ ಪ್ಲ್ಯಾನರ್ ಇದೆ, ಎಕ್ಸೆಟ್ರಾ. ಅದು ಬಿಟ್ಟರೆ ನಿಮಗೆ ಸೇಫ್ಟಿ ಫೀಚರ್ಸ್ ಕೂಡ ಏನೇನಿದೆ ಎಲ್ಲ ಕೂಡ ತೋರಿಸುತ್ತೆ. ಅದು ಬಿಟ್ಟರೆ ಸರ್ವಿಸ್ಸು ಆ ಥರ ಎಲ್ಲ ಬೇರೆ ಬೇರೆ ಫೀಚರ್ಸ್ ಇದೆ. ಇನ್ನು ಮೇನು ಇಲ್ಲಿ ಕಂಟ್ರೋಲ್ಸಿಗೆ ಬಂದರೆ ನೀವು ಮಿರರ್ಸ್ನ ಫೋಲ್ಡ್ ಮಾಡ್ಬೋದು, ಸ್ಟೇರಿಂಗ್ನ ಅಡ್ಜಸ್ಟ್ ಮಾಡ್ಕೋಬೋದು, ಮಿರರ್ಸ್ ಹೈಟ್ನ ಸೆಟ್ ಮಾಡ್ಬೋದು. ಸೊ ಅದೆಲ್ಲ ಒಂದೇ ಒಂದು it seventeen inch touch screen ಡಿಸ್ಪ್ಲೇನಲ್ಲೇ ಮುಗ್ದೋಗುತ್ತೆ ನಿಮಗೆ Tesla ಮಾಡಲ್ಸಲ್ಲಿ. ಸೊ ನೀವಿಲ್ಲಿ ನೋಡ್ಬೋದು, ಇಲ್ಲಿ ಗ್ಲೌ ಬಾಕ್ಸ್ ಓಪನ್ ಮಾಡೋಕ್ಕೆ ನಾವು ಮ್ಯಾನ್ಯುಯಲಾಗಿ ಮಾಡ್ತೀವಿ ಇಂಡಿಯಾದಲ್ಲಿ. ಸೊ ಇಲ್ಲಿ ಅದನ್ನು ಓಪನ್ ಮಾಡೋಕ್ಕೂ ಒಂದು ಬಟನ್ ಇದೆ. ಸೊ ಹಿಂಗೆ ಟಚ್ ಸ್ಕ್ರೀನಲ್ಲಿ ಕ್ಲಿಕ್ ಮಾಡಿದ್ರೆ ಸಾಕು, ಗ್ಲೌ ಬಾಕ್ಸ್ ಓಪನ್ ಆಗುತ್ತೆ. ಸೊ ಫುಲ್ ಕಂಪ್ಲೀಟ್ ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡಿದ್ದಾರೆ. ಸೊ ಆಗಲೇ ಹೇಳ್ದಂಗೆ ಇದು ವರ್ಲ್ಡ್ಸ್ ಲಾರ್ಜೆಸ್ಟ್ ವಿಂಡ್ಶೀಲ್ಡ್ ಇದು Tesla Model X ಪ್ಲ್ಯಾಡ್ನಲ್ಲಿ. ಸೊ ನೀವು ನೋಡ್ಬೋದು ಇಲ್ಲಿ ಎಷ್ಟು ದೊಡ್ಡದಿದೆ. ಹಾಗೆ ಮೇನು ನಿಮಗೆ ಇದೊಂಥರ ಹಾರ್ಟ್ ಇದ್ದಂಗೆ ಇದು seventeen inch touch screen display ಇದೆಯಲ್ಲ, ಇದು Tesla ಮಾಡೆಲ್ಗಳಿಗೆ ಹಾರ್ಟ್ ಇದ್ದಂಗೆ. ನೀವು ನೋಡ್ಬೋದು, ಪ್ರೆಸ್ ಮಾಡಿದ್ರೆ ಮಿರರ್ಸ್ ಕೂಡ ಇಲ್ಲಿಂದನೇ ಲಾಕು ಅನ್ಲಾಕ್ ಆಗುತ್ತೆ. ಹಾಗೆ ಈ ಡೋರ್ಸ್ ಕೂಡ ಕ್ಲೋಸು ಓಪನ್ ಮಾಡ್ಬೋದು ಈ ಸೆವೆಂಟೀನ್ ಇಂಚ್ ಟಚ್ ಸ್ಕ್ರೀನ್ ಡಿಸ್ಪ್ಲೇಯಿಂದ. ಸೊ ಇದು Tesla Model X ಪ್ಲಾಡಿನ ಡೀಟೇಲ್ಡ್ ರಿವ್ಯೂ ಕನ್ನಡದಲ್ಲಿ. ಸೊ ನಿಮ್ಗೇನಾದ್ರು ಇಷ್ಟ ಆಗಿದರೆ ಲೈಕ್ ಮಾಡಿ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ರೀಚ್ ಮಾಡಿಸಿ ಅಂತ ಹೇಳ್ತೀನಿ. ಹಾಗೂ ನಿಮ್ಗೇನಾದ್ರು ಕ್ವಶನ್ಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನನ್ನ ಕೈಲಿ ಎಷ್ಟು ಸಾಧ್ಯ ಆದಷ್ಟು ಉತ್ತರ ಕೊಡೋಕ್ಕೆ ಟ್ರೈ ಮಾಡ್ತೀನಿ ನನಗೆ ಗೊತ್ತಿರೋ ಅಷ್ಟು ನಾಲೆಜಲ್ಲಿ. ಸೊ ಧನ್ಯವಾದಗಳು ಎಲ್ಲರಿಗೂ.